ಕೆಲವು ಸಿನಿಮಾಗಳು ನಮಗೆ ಈ ಕಥೆಯನ್ನು ಹೀಗೂ ಮಾಡಬಹುದಾ ಅನ್ನೋ ಹಾಗೆ ಮಾಡ್ತವೆ. ಆ್ಯಂಡ್ ಈ ಸಿನಿಮಾ ನೋಡಿದಾಗ ನನಗೂ ಹಾಗೆ ಅನ್ನಿಸ್ತು. ಹೌದು, KALKI 2898AD ಥಿಯೇಟ್ರ್ಗಳಿಗೆ ಬಂದಿರುವಂಥ ಹೊಸ ಸಿನಿಮಾ. ಹಾಗಿದ್ರೆ ಸಿನಿಮಾ ಹೇಗಿದೆ, ನನಗೆ ಹೇಗೆ ಅನ್ನಿಸ್ತು, ಏನೆಲ್ಲ ಇಷ್ಟ ಆಯಿತು, ಏನು ಕಷ್ಟ ಆಯಿತು, ಎಲ್ಲವನ್ನೂ ಕೂಡ ಮಾತಾಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಯಾಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ. ಅದನ್ನು ಕೂಡ ಕೊಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. KALKI 2898AD ಇದು ನಾಗ್ ಅಶ್ವಿನ್ ಅವರ ನಿರ್ದೇಶನದಲ್ಲಿ ಪ್ರಭಾಸ್, ಅಮಿತಾಬ್ ಬಚ್ಚನ್, ದೀಪಿಕಾ ಪಡುಕೋನೆ, ಕಮಲ್ ಹಾಸನ್ ಹೀಗೆ ಸಾಕಷ್ಟು ದೊಡ್ಡ ತಾರಾ ಬಳಗವೇ ಇರುವಂಥ ಸಿನಿಮಾ. ಆ್ಯಂಡ್ ಅದು ರಿಲೀಸ್ ಆಗಿದೆ. ಸೊ ಈ ಕಥೆ ನಡೆಯೋದು 2898ನೇ ಇಸ್ವಿಯಲ್ಲಿ, ಅಂದರೆ ಇಲ್ಲಿಂದ 874 ವರ್ಷಗಳ ಮುಂದೆ. ಇಲ್ಲಿ ಈಗ ಇರುವ ಕಲಿಯುಗ ಮುಗಿಯೋಕೆ ಕಲ್ಕಿ ಅನ್ನೋನು ಬರ್ತಾನೆ ಅನ್ನೋದು ನಮಗೆಲ್ಲ ಪುರಾತನಗಳಿಂದಲೂ ಗೊತ್ತಿರುವಂತಹ ವಿಷಯ. ಆ್ಯಂಡ್ ಈಗ ಆ ಕಲ್ಕಿ ತಾಯಿಯ ಗರ್ಭದಲ್ಲಿದ್ದಾನೆ. ಸೊ ಅವನನ್ನು ಕೊಲ್ಲೋಕೆ ಕೆಲವರು ಕಾಯ್ತಾ ಇದ್ದರೆ, ಅವನನ್ನು ಕಾಪಾಡೋಕೆ ಅಂತಾನೆ ಇನ್ನೂ ಕೆಲವರು ಕಾಯ್ತಾ ಇದ್ದಾರೆ. ಆ್ಯಂಡ್ ಅವರ ನಡುವಿನ ಸಮರದ ಕಥೆನೇ ಈ ಸಿನಿಮಾ. ಮತ್ತದನ್ನು ನೀವು ಥಿಯೇಟ್ರಲ್ಲೇ ನೋಡಿ. ಇಲ್ಲಿನ ಪಾಸಿಟಿವ್ ವಿಚಾರಕ್ಕೆ ಬರೋದಾದರೆ ಮೊದಲಿಗೆ ಕಥೆ. I mean, ಮುಂಚೆಯಿಂದನೂ ಇದರ ಬಗ್ಗೆ ನಾನು ಹೇಳ್ತಾನೇ ಇದ್ದೆ, ಕಥೆಯ ಮೇಲೆ ಸಿನಿಮಾ ಡಿಪೆಂಡ್ ಆಗಿರುತ್ತೆ ಅಂತ. ಆ್ಯಂಡ್ ಇಲ್ಲಿ ಕಥೆಯನ್ನು ಮಹಾಭಾರತಕ್ಕೆ ಕನೆಕ್ಷನ್ ಕೊಟ್ಟು ನಮ್ಮ ಫ್ಯೂಚರನ್ನು ಸಖತ್ತಾಗಿ ತೋರಿಸಿದ್ದಾರೆ. ಆ್ಯಂಡ್ ಅದು ನನಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಮೇಕಿಂಗ್ ಆ್ಯಂಡ್ ಪ್ರೆಸೆಂಟೇಷನ್, ಕಥೆ ಎಷ್ಟೇ ಚೆನ್ನಾಗಿದ್ರೂ ಕೂಡ ಅದರ ಮೇಕಿಂಗ್ ಮಾಡಿ ಪ್ರೆಸೆಂಟ್ ಮಾಡೋದು ಕೂಡ ತುಂಬಾ ಮುಖ್ಯ. ಆ್ಯಂಡ್ ಆ ವಿಚಾರದಲ್ಲಿ ಕಲ್ಕಿ ಟೀಮ್ನವರಿಗೆ ಒಂದು ಅಪ್ರಿಸಿಯೇಷನ್ ಬರಲೇಬೇಕು, ಯಾಕೆಂದರೆ ಟಾಪ್ ನಾಚ್ ಮೇಕಿಂಗ್ ಗುರು. ಇನ್ನು ಪ್ರೆಸೆಂಟೇಷನ್ ಕೂಡ ಸಖತ್ತಾಗಿದ್ದು ಗೂಸ್ ಬಂಪ್ಸ್ ಕೊಡೋ ಹಾಗೆ ಮೂಮೆಂಟ್ಸನ್ನು ಇಟ್ಟಿದ್ದಾರೆ. ಆ್ಯಂಡ್ ಅದು ಇಂಪ್ರೆಸಿವ್ ಅನ್ನಿಸ್ತು ನನಗೆ. ಸೆಕೆಂಡ್ ಹಾಫ್, ಫಸ್ಟ್ ಹಾಫ್ ಸ್ವಲ್ಪ ಲ್ಯಾಗ್ ಆದರೂ ಕೂಡ ಸೆಕೆಂಡ್ ಹಾಫ್ ಸಿನಿಮಾದ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿದೆ ಅನ್ನಬಹುದು. I mean, ಅದು ಸಿನಿಮಾನ ಪೀಕ್ ಲೆವೆಲ್ಗೆ ಕರ್ಕೊಂಡು ಹೋಗಿ ಫಸ್ಟ್ ಹಾಫಲ್ಲಿ ಆದಂತಹ ಮಿಸ್ಟೇಕ್ಸನ್ನು ಡಾಮಿನೇಟ್ ಮಾಡಿದೆ ಅಂತಲೇ ಹೇಳ್ತೀನಿ. Amitabh Bachchan as Ashwatthama, I mean, ನನಗೆ ಈ ಕ್ಯಾರೆಕ್ಟರ್ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇತ್ತು. ಆ್ಯಂಡ್ ಸಿನಿಮಾ ಪೂರ್ತಿ ಅಮಿತಾಬ್ ಬಚ್ಚನ್ ಅವರ ಒನ್ ಮ್ಯಾನ್ ಶೋ ಎಂಟರ್ಟೈನ್ಮೆಂಟ್ ಅನ್ಬೋದು ಗುರು. ಆ ಲೆವೆಲ್ಗೆ ಆ ಕ್ಯಾರೆಕ್ಟರ್ಗೆ ಸ್ಕ್ರೀನ್ ಸ್ಪೇಸನ್ನು ಇಟ್ಟಿದ್ದಾರೆ. ಆ್ಯಂಡ್ ಅವರು ಅದನ್ನು ಅಷ್ಟೇ ಅಥೆಂಟಿಕ್ ಆಗಿ ನಿಭಾಯಿಸಿರೋದು ಖುಷಿ ಕೊಡ್ತು. ಸಿನಿಮಾಟೋಗ್ರಫಿ ಆ್ಯಂಡ್ ಆರ್ಟ್ ವರ್ಕ್ ಮತ್ತು ಕಲರ್ ಗ್ರೇಡಿಂಗ್, ಇಲ್ಲಿ ಪ್ರತಿ ಸೀಕ್ವೆನ್ಸನ್ನು ಕೂಡ ಪ್ಲ್ಯಾನ್ ಮಾಡಿಕೊಂಡು ಹೀಗೆ ಬೇಕು ಅಂತ ಆರ್ಟ್ ಡಿಪಾರ್ಟ್ಮೆಂಟ್ ಮತ್ತು ಸಿನಿಮಾಟೋಗ್ರಫಿಯನ್ನು ಮಾಡಿದ್ದಾರೆ. ಆ್ಯಂಡ್ ಅದು ಆ್ಯಸ್ ಅ ಆಡಿಯನ್ಸ್ ಆಗಿ ನಮಗೆ ತುಂಬಾ ಇಷ್ಟ ಆಗುತ್ತೆ.
Performances, Prabhas as Bhairava obviously ನಾನು ಹೇಳಬೇಕಾಗಿಲ್ಲ, ಸಲಾರ್ ಜೊತೆಗೆ ಅವರು ಮತ್ತೆ ಕಮ್ಬ್ಯಾಕ್ ಮಾಡಿರೋ ಹಾಗಿದೆ. ಅದರಲ್ಲೂ ಅಶ್ವತ್ಥಾಮ ಮತ್ತು ಭೈರವನ ಒಂದು ಸೀಕ್ವೆನ್ಸಸ್ಸಲ್ಲಿ ಪ್ರಭಾಸ್ ಅವರು ಗೂಸ್ ಬಂಪ್ಸ್ ತರಿಸ್ತಾರೆ ಅಂತ ಹೇಳ್ತೀನಿ. ಕಮಲ್ ಹಾಸನ್ ಅವರ ಪಾತ್ರದ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, ತುಂಬಾ ಚೆನ್ನಾಗಿತ್ತು. ಮತ್ತವರ ನಟನೆ ಬಗ್ಗೆ ಅಂತೂ ಹೇಳಬೇಕಾಗಿಲ್ಲ, one of the best performance ಕೊಟ್ಟಿದ್ದಾರೆ ಅಂತೀನಿ. ದೀಪಿಕಾ ಪಡುಕೋನೆ ಇವರು ಈ ಸಿನಿಮಾದ ಮೇನ್ ಪಿಲ್ಲರ್ ಆ್ಯಂಡ್ ಅವರಿಂದಾನೇ ಈ ಸಿನಿಮಾ ನಡೆದಿದ್ದು ಅನ್ನಬಹುದು. ಮತ್ತವರ ಪರ್ಫಾರ್ಮೆನ್ಸ್ ಕೂಡ ಅಲ್ಟಿಮೇಟ್ ಆಗಿತ್ತು. ಇನ್ನು ನಮ್ಮನ್ನು ಇಂಪ್ರೆಸ್ ಮಾಡೋದು ಬುಜ್ಜಿ. I mean ಅದರ ಬಗ್ಗೆ ಮುಂಚೆಯಿಂದನೂ ಇಂಟ್ರೆಸ್ಟ್ ಇತ್ತು. ಆ್ಯಂಡ್ ಸಿನಿಮಾದಲ್ಲಿ ಬುಜ್ಜಿ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ ಆ್ಯಂಡ್ ಅದು ಅಲ್ಲಿ ವರ್ಕ್ ಕೂಡ ಆಗಿದ್ದೆ ಅಂತ ಹೇಳ್ತೀನಿ. ಇನ್ನು ಬ್ಯಾಕ್ಗ್ರೌಂಡ್ ಸ್ಕೋರ್ ಅದು ತುಂಬಾ ಚೆನ್ನಾಗಿತ್ತು. I mean ಪ್ರತಿ ಸೀಕ್ವೆನ್ಸಸ್ಗೂ ಕೂಡ ಜೀವನ ತುಂಬ್ತಿತ್ತು ಆ್ಯಂಡ್ ಆ ಸೀಕ್ವೆನ್ಸಸ್ಸನ್ನು ಎತ್ತಿ ಹಿಡಿದಿದ್ದು ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತಲೇ ಹೇಳ್ತೀನಿ. Negatives, first half I mean literally ಗುರು ತುಂಬಾ ಬೋರ್ ಹೊಡಿಸುತ್ತೆ. ಅಲ್ಲಿರುವಂಥ ಸೀಕ್ವೆನ್ಸಸ್ ಒಂದಕ್ಕೊಂದು ಲಿಂಕ್ ಇಲ್ಲದೆ ಇರೋದು, ಸುಮ್ಮನೆ ಏನೋ ಮಾಡಬೇಕು ಅಂತ ಮಾಡಿದ್ದಾರೆ ಅನ್ನಿಸ್ತು ಗುರು. ಪ್ರಭಾಸ್ ಅವರ ಸೀಕ್ವೆನ್ಸಸ್ ಅದಕ್ಕೆ ಹೇಳೋದು ಅಲ್ವಾ, ಟ್ರೇಲರನ್ನು ನೋಡಿ ಸಿನಿಮಾನ ಜಡ್ಜ್ ಮಾಡಬಾರ್ದು ಅಂತ. ಆ್ಯಂಡ್ ಅದು ನನಗನಿಸಿದ್ದು ಪ್ರಭಾಸ್ ಅವರ ಸೀಕ್ವೆನ್ಸಸ್ಸಲ್ಲಿ. I mean literally ಗುರು, ಆ ಕ್ಯಾರೆಕ್ಟರ್ನ ತುಂಬಾ ಬೋರಿಂಗಾಗಿ ಪ್ರೆಸೆಂಟ್ ಮಾಡಿದ್ದಾರೆ. I mean ಫನ್ನಿಯಾಗಿ ಏನೋ ಪ್ರೆಸೆಂಟ್ ಮಾಡಿದ್ದಾರೆ, ಬಟ್ ಅದು ಅಷ್ಟೊಂದು ವರ್ಕ್ ಆಗಲಿಲ್ಲ. ಇನ್ನು ಕನ್ನಡ ಡಬ್ಬಿಂಗ್ ತುಂಬಾ ಚೆನ್ನಾಗಿತ್ತು, ಇನ್ನಷ್ಟು ಬೆಟರ್ ಆಗಿರಬೇಕಿತ್ತು ಅನಿಸಿದ್ದಂತೂ ನಿಜಾನೇ. ಅದು ಕೆಲವರಿಗೆ ಇಷ್ಟ ಆಗ್ಬೋದು, ಇನ್ನು ಕೆಲವರಿಗೆ ಸ್ವಲ್ಪ ಕಷ್ಟ ಕೂಡ ಆಗಬಹುದು. ಸೊ ಓವರಾಲ್ ಆಗಿ ಹೇಳೋದಾದರೆ ಇದೊಂದು ultimate cinema. First half and Prabhas ಅವರ ಕೆಲವು ಸೀಕ್ವೆನ್ಸಸ್ಸನ್ನು ಬಿಟ್ಟರೆ ಒಳ್ಳೆ ಸ್ಟೋರಿ ಆ್ಯಂಡ್ ಅಷ್ಟೇ ಸಖತ್ ಪ್ರೆಸೆಂಟೇಷನ್, ಅದರಲ್ಲೂ ನಮ್ಮ ಫ್ಯೂಚರನ್ನು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಸೊ ನಮ್ಮ ಫ್ಯೂಚರನ್ನು ತಿಳ್ಕೋಬೇಕು ಅಥವಾ ಹೀಗಾಗ್ಬೋದು ಅನ್ನೋದನ್ನು ಇಂಟ್ರೆಸ್ಟಿಂಗ್ ಆಗಿ ನೋಡಬೇಕು ಅಂದ್ಕೊಂಡಿರೋರು ಫ್ಯಾಮಿಲಿ ಸಮೇತ ಹೋಗಿ ಈ ಸಿನಿಮಾನ ನೋಡಿ. ಇನ್ನುಳಿದವರಿಗೆ ನಿಮ್ಮಿಷ್ಟ ಅಂತ ಹೇಳ್ತೀನಿ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.